ಒಂಥರ ವರಲಕ್ಷ್ಮಿ ಹಬ್ಬ ಬಂದಂಗೆ ಆಯ್ತು ಇವತ್ತು ನೀರು ಬಂದಿದ್ದು. ಭಾಳ ಮುಖ್ಯ ಕುಡಿಯೋ ನೀರು.
ಹೌದಣ್ಣ,
ಬೋರ್ವೆಲ್ಗಳೆಲ್ಲ ಐತೆ, ಅದರಲ್ಲಿ ಮಿನರಲ್ಸ್ ಜಾಸ್ತಿ ಇರ್ತೈತೆ.
ಹೌದೌದು.
ಹಲ್ಲುಗಳು ಉದುರೋಗೋದು, ಹಲ್ಲು ಕಪ್ಪಗಾಗೋದು, ಮೂಳೆ ಎಲ್ಲ ಸರಿಯೋದು.
ಮೊಣಕಾಲು ನೋವು ಬರ್ತಾವೆ.
ಹಾಂ, ಇನ್ಮೇಲೆ ಇವಾಗ ಇರೋ ಇವಾಗ ಹುಟ್ಟೋ ಮಕ್ಕಳಿಗೆ ಒಳ್ಳೇದಾಯ್ತು ಅದು ಈಗ ಬರೋದ್ರಿಂದ. ಅದಕ್ಕೂ ಕೂಡ ಯಾರೋ ಪುಣ್ಯಾತ್ಮರು ಮಿಷಿನ್ ಹಾಕಿ ನೀರು ಕೊಟ್ಟವ್ರೆ. ನಾನು ಹಾಕಿರೋ ಬೋರ್ವೆಲ್ಲು ನನ್ನ ನೀರೇ ಅದು.
ಮೊನ್ನೆ ಅದೇ ಗಲಾಟೆ ಆಯ್ತಣ್ಣ, ನಮ್ಮ ಎಮ್ ಎಲ್ ಎ ಹಾಕಿದ್ದು ಬೋರು ನಿಮ್ಮ ನಿಮ್ದೇನಲ್ಲ ಹೋಗ್ರಿ ಅಂದ್ರಿ.
ಅಲ್ಲ, ಅದಕ್ಕೆ ಅಲ್ಲಲ್ಲ, ಅದು ಹೇಳ್ಬಿಟ್ಟು ಕೇಳ್ರಿ. ನಾವು ಈಗ ಈ ರಾಜ್ಯಕ್ಕೆ ಮೆಜಾರಿಟಿ ನೂರ ನಲ್ವತ್ತು ಸೀಟ್ ಬಂದು ಮುಖ್ಯಮಂತ್ರಿ ಆಗಿರೋದು ಸಿದ್ದರಾಮಯ್ಯನ ಆತ್ನ ಹೇಳ್ದಂಗೆ ನಡೆಯೋದು. ಪಟ್ಟಣ ಪಂಚಾಯತಿ ಹದಿನೇಳನೇ ತಾರೀಕು, ಇನ್ನು ಎಷ್ಟು ದಿವಸ ಐತೆ? ಇನ್ನೊಂದು ಹದಿನೆಂಟು ಹತ್ತೊಂಬತ್ತು ದಿವಸ ಐತೆ. ಇಲ್ಲಿ ರಾಜ್ಯ ನಮ್ಮನೆ ಆಗೋದು ಇವಾಗ ಪಟ್ಟಣ ಪಂಚಾಯತಿಕ. ಇವು ಇವು ಬೋರುಗಳವಲ್ಲ, ಬೋರುಗಳೆಲ್ಲ ನಿಮ್ಮ ಕಂಟ್ರೋಲ್ಗೆ ಬರೋದು ಇನ್ನು ಹದಿನೈದು ದಿವಸ ಆದ್ರೆ. ಹದಿನೈದು ದಿವಸದ ಗಂಟ ಅವ್ರ ಅವ್ರ ಯಜಮಾನ್ರು ಎಲೆಕ್ಷನ್ ಆಗಂಟ. ಹದಿನೈದು ದಿನ ಆದ್ಮೇಲೆ ಪಟ್ಟಣ ಪಂಚಾಯತಿ ನಮ್ಗೆ ಬರ್ತೈತೆ. ನಿಮ್ಮೂರಾಗಿರೋ ಸರ್ಕಾರಿ ಬೋರ್ವೆಲ್ಗಳು ಇಲ್ಲಿ ಯಾರು ಕಾರ್ಪೊರೇಟರ್ ಆಗ್ತಾರೆ, ಯಾರು ಕೌನ್ಸಿಲರ್ ಆಗ್ತಾರೆ, ಆತ್ಮ ಕಂಟ್ರೋಲ್ ಬರ್ತೈತೆ. ನೀವು ಈ ಹದಿನೈದು ದಿವಸ ನಿಮ್ಮ ಸ್ವಂತ ಬೋರಲ್ಲಿ ನೀರು ಉಪಯೋಗಿಸ್ಕೊಳ್ಳಿ, ನಿಮ್ಮ ಸ್ವಂತ ಜನರೇಟರ್ನಲ್ಲಿ ಕರೆಂಟ್ ಉಪಯೋಗಿಸ್ಕೊಳ್ಳಿ. ಆಮೇಲೆ ಕರೆಂಟು ನಮ್ಮದೇ, ನೀರು ನಮ್ಮದೇ, ಗ್ರಾಮ ನಮ್ಮದೇ, ಪಟ್ಟಣ ಪಂಚಾಯತಿ ನಮ್ಮದೇ. ನೀವು ಅದಕ್ಕೆ ಏನು ಮಾಡ್ಬೇಕಂದ್ರೆ, ಅಮ್ಮಮ್ಮ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಓಟ್ ಹೋಗ್ಬೋದು ಅಂತ ಕಾಣಿಸ್ತಾ ಐತೆ.
ಇರ್ಲಣ್ಣ,
ಅದನ್ನು ರೆಡಿ ಮಾಡಕ್ ಹೋದೆ ನಾನು. ನಮ್ಗೆ ಸಣ್ಣ ಜನ ಅವ್ರು ಮುಟ್ಟಕ್ ಹೋಗ್ಬೇಡ, ಅವ್ರು ಬರೋದು ಬೇಡ ಅಂದ್ಬಿಟ್ರು. ಕರ್ಸ್ಬಿಟ್ಟಿದ್ದೆ, ಅವ್ರು ಬಂದ್ರೆ ನಮ್ಗೆ ತೊಂದರೆ ಆದಿತ್ತು ಅಂದ್ರೆ ನಾನು ಬಿಟ್ಬಿಟ್ಟೆ ಅವ್ರನ್ನ.
ಹ್ಞೂನಣ್ಣ,
ಹೇಗಾರ ಇಷ್ಟು ಇರಲಿ, ಒಂದು ಮೂವತ್ತು ಓಟ್ ಇರಲಿ, ಇಲ್ಲ ಅಂದ್ರೆ ಜಿದ್ದ ಜಿದ್ ಬರಲ್ಲ, ಕರೆಕ್ಟಾ?
ಹ್ಞೂ ಇದ್ರೆ ಒಳ್ಳೇದೇ.
ಅದಕ್ಕೋಸ್ಕರ ಅವ್ರು ಮೂವತ್ತು ನಲ್ವತ್ತು ಓಟ್ನವ್ರು ಹಂಗೆ ಇರಲಿ. ನಾವು ಅಲ್ಲಿ ಕ್ಯಾಲ್ನೂರ್ ಕ್ರಾಸಲ್ಲೂ ಕೂಡ ಚೆನ್ನಾಗೈತೆ. ಅಲ್ಪಸಂಖ್ಯಾತರು ಕೂಡ ನಮ್ಗೆ ಒಲವು ತೋರ್ಸೋರು ಅಲ್ಲಿ. ವೆಂಕಟೇಶ್ ಅಣ್ಣ ಒಳ್ಳೆ ಕೆಲಸ ಮಾಡ್ತಾವನೆ, ನಮ್ಗೆ ಅಭಿವೃದ್ಧಿ ಆತೈತೆ ಅಂತೇಳಿ ಎರಡೂ ಕಡೆ ಚೆನ್ನಾಗೈತೆ. ನಮ್ಮ ಹದಿನೇಳು ವಾರ್ಡಲ್ಲಿ ಹೈಯೆಸ್ಟ್ ಲೀಡಿಂಗ್ನಲ್ಲಿ ಗೆಲ್ಲೋ ವಾರ್ಡು ಇದೇನೆ, ಸುಳ್ದೇನಹಳ್ಳಿನೇ. ನಿಮ್ಮ ಆಶೀರ್ವಾದ. ಆಮೇಲೆ ಮಾತಾಡ್ತೀನಿ. ಆಮೇಲೆ ಕಳೆದ ವರ್ಷ ಎರಡು ವರ್ಷಕ್ಕೆ ಮುಂಚೆ government B J P government ಇದ್ದಾಗ ಸನ್ಮಾನ್ಯ ಬಂಗ ಯಡಿಯೂರಪ್ಪನವರು, ಇವರು ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಇಪ್ಪತ್ತೈದು ಕೋಟಿ ತಂದು ನಾನು ಮಡವಾಳ ಗೇಟಿಂದ ಹಿಡಿದು ಸುಳ್ದೇನಹಳ್ಳಿ ಮಂಚಟ್ಟಹಳ್ಳಿ ಗಂಟ ಮೂವತ್ತು ಲಕ್ಷ ಹಾಕಿದ್ದೆ. ಎಲ್ಲರಿಗೂ ಗೊತ್ತೈತೆ. ಮಣ್ಣು ಕೆಲಸನ ಶುರು ಮಾಡಿದ್ರು, ಎಲೆಕ್ಷನ್ ಬಂತು, ನಿಂತೋಯ್ತು. ಆ ದುಡ್ಡನ್ನ ಇವರು ಎಮ್ ಎಲ್ ಎನೋ ಇವರು ಎತ್ಕೊಂಡೋಗಿ ಬೇರೆ ಕಡೆ ಹಾಕೊಂಡ್ರು. ಇಲ್ಲಿ ಹಾಕಿದ ದುಡ್ಡನ್ನ ಎತ್ತಿ ಬೇರೆ ಕಡೆ ಹಾಕಿದ್ರು. ಇವಾಗ ಇದು ಈ ರೋಡ್ ಪೂಜೆ ಮಾಡೋರಲ್ಲ, ನಾನು ಇಲ್ಲೆಲ್ಲ ಮಾಧ್ಯಮದವ್ರು ಅವರಲ್ಲ, ನಾವು ನಾವು ನೀವೆಲ್ಲ ಸೇರ್ಕೊಂಡು ನಾಳೆ ಎಲೆಕ್ಷನ್ ನಡೀತೈತಲ್ಲ, ಇನ್ನು ಕೋಡ್ ಆಫ್ ಕಾಂಡಕ್ಟ್ ಅಲ್ಲ, ನಾವ್ಯಾರು ಅಡ್ಡ ಪಡಿಸಲ್ಲ.
ಇವರು ತಾರ ಹಾಕ ಹಾಕ್ಸ ಹಾಕ್ಸ್ಕೊಡ್ಬೇಕು. ಈ ಜನ ಜನಕ್ಕೆ ಕಣ್ಣೊರ್ಸುವಂತ ಕೆಲಸ ಮಾಡೋರು ಇವತ್ತು. ಟೆಂಡರ್ ಆಗೈತೆ, ವರ್ಕ್ ಆರ್ಡರ್ ಆಗೈತೆ.
ನಾಳೆ ಯಾಕೆ ಹೆಂಗ್ ಮಾಡೋಕ್ಕಾಗ್ತದೆ? ಮಾಡೋಕ್ಕಾಗಲ್ಲಲ್ಲ ಅವರು.
ಇಲ್ಲ ಇಲ್ಲಣ್ಣ, ಟೆಂಡರ್ ಆಗೈತೆ, ವರ್ಕ್ ಆರ್ಡರ್ ಆಗೈತೆ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತೇಳಿ ಆರು ತಿಂಗಳಿಂದ ಮಾಡಿಲ್ಲ.
ಸುಮ್ಮನೆ ಗುರ್ತು ಮಾಡಾಗವ್ರು ಅಷ್ಟೇ.
ಹ್ಮ್ ಕರೆಕ್ಟ್.
ಯಾರು ಮುಂದಕ್ಕೆ ಬಂದಿಲ್ಲ
ಇವಾಗ ಯಾರನ್ನ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ದುಡ್ಡಿಲ್ದಿರ ಹಾಕಲ್ಲ. ಸನ್ಮಾನ್ಯ ಆ ಕಾಂಗ್ರೆಸ್ ಮುಖಂಡರಲ್ಲಿ ಮನವಿ ಮಾಡ್ತೀವಿ, ನಾವು ಮಡಿವಾಳದವರು, ಸುಳ್ದೇನಹಳ್ಳಿಯವರು, ಮಂಚಂಡಿಹಳ್ಳಿಯವರು ನಾವೇ ಕಾವಲಿರ್ತೀವಿ, ನಿಮ್ಗೆ ಯಾರೂ ಅಡ್ಡಿಪಡಿಸಲ್ಲ, ದಯವಿಟ್ಟು ಕೆಲಸ ಮಾಡಬೇಕು.
ಕೆಲಸ ಮಾಡಿ ರೋಡ್ ಆಗಿದೆ.
ನಮ್ಗೆ ರೋಡ್ ಆಗಲಿ, ಜನ ಯಾರು ಕೋಟ್ ಹಾಕ್ತಾರೆ ಅಂತ ಗೊತ್ತಾಗಲ್ಲ, ರೋಡ್ ಆಗಲಿ. ನೀವು ರೋಡ್ ಹಾಕಿದ್ರೆ ನಿಮ್ಗೆ ಇನ್ನೊಂದು ಹತ್ತು ಓಟ್ ಹೆಚ್ಚುಕಮ್ಮಿ ಬೀಳ್ಬೋದು. ನಾನು ಕೈ ಮುಗ್ದು ಅವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ದಯವಿಟ್ಟು.
ಪೂಜೆ ಮಾಡ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಹಾಕ್ಲೇ ಇಲ್ಲ ಅಂದ್ರೆ, ಪೂಜೆ ಮಾಡ್ಬಿಟ್ಟಿದ್ದು ರೋಡೇ ಹಾಕ್ಲಿಲ್ಲ ಅಂದ್ರೆ,
ಆ ಅವ್ರ ಅವ್ರದ್ದು ಏನು ಅವ್ರು
ಪೂಜೆ ಮಾಡೋದು.
ಗೊತ್ತಾದೈತೆ
ಅವ್ರ ಬಂಡವಾಳ ಗೊತ್ತಾಗ್ತದೆ.
ಈಗ.
ಇವಾಗೆಲ್ಲ ನೋಡ್ತಾ ಇರೋದೇ ಆಗ್ಯದಲ್ಲ ಅವ್ರ ಬಂಡವಾಳ.
ಇರು ಇರು ಇವತ್ತು ಪೂಜೆ ಮಾಡಿದ್ರಲ್ಲ ಎಮ್ ಎಲ್ ಎ ಅವ್ರು ಬಂದು, ಅದು ನಿಮ್ಗೆ ಕಣ್ಣೊರ್ಸುವಂಥ ಕೆಲಸ.
ಅವ್ರು ನೋಡೇ ಇಲ್ಲ ಈ ಊರಾಗ ಯಾರು ನೋಡಿಲ್ಲ, ಹೆಣ್ಮಕ್ಳು ಯಾರು ನೋಡಿಲ್ಲ.
ಅಲ್ಲಿ ಇರ್ಲಿ ಇರ್ಲಿ. ಅಂದ್ರೆ ಜಿಲ್ಲಾ ಪಂಚಾಯತಿ ಗ್ರಾಂಟು ನಾನು ಇಂಜಿನಿಯರ್ ಮಾತಾಡಿದ್ದೀನಿ, ಆರು ತಿಂಗಳಿಗೆ ಮುಂಚೆನೆ ಗ್ರಾಂಟು ಬಂದೈತೆ, ಟೆಂಡ್ರು ಆಗೈತೆ. ಈ ರೋಡು ಯಾರು ಕೂಡ ಮಾಡಕ್ ಬರ್ತಾ ಇಲ್ಲ, ಯಾಕಂದ್ರೆ ದುಡ್ಡಿಲ್ಲ, ಗ್ರಾಂಟ್ ಇಲ್ದಿದ್ದಕ್ಕೆ ಯಾರು ಮಾಡ್ತಾ ಇಲ್ಲ. ಈ ವೆಂಕಟೇಶ್ ಅಣ್ಣ ನಿಮ್ಗೆ ದಮ್ಮು ತಾಕತ್ತಿದ್ರೆ ನಾನು ಹಳ್ಳುಗಳು ಮುಚ್ಚರಿ ಅಂದ, ಅದಕ್ಕೆ ಬಂದು ಪೂಜೆ ಮಾಡಿದ್ರು.
ಬಂದು ಮುಸ್ತಾವ
ಅದಕ್ಕೆ ನಾನು ಹೇಳೋದೇನಂದ್ರೆ, ಸಂಪೂರ್ಣವಾಗಿ ನಾನು ನಮ್ಮ ಶ್ರೀನಾಥ್ ನಾವೆಲ್ಲ ಬಂದು ನಾವು ನಿಂತು ಮಾಡಿಸ್ತೀವಿ ಇಲ್ಲಿ. ಅವರು ತಾರ್ ರೋಡ್ ಹಾಕ್ಸ್ಲಿ, ನಾವ್ಯಾರು ಅಡ್ಡಿಪಡಿಸಲ್ಲ, ನಾವ್ಯಾರು ಅರ್ಜಿ ಕೊಡಲ್ಲ.
ಬಾಕ್ಸ್ ಜೊತೆಗೆ
ಚುನಾವಣಾ ಆಯೋಗಕ್ಕೆ ನಾವ್ಯಾರು ಅರ್ಜಿ ಕೊಡಲ್ಲ, ನಾವೇ ಕಾವಲ್ ಕಾಯೋದು.
ನಾವೇ ಕಾವಲ್ ಕಾಯೋದು.
ನೀವು ಮಾಡಿಲ್ಲ ಅಂದ್ರೆ ನಿಮ್ಮನ್ನೇನನ್ಬೇಕು? ಇವ್ರು ಕಾಂಗ್ರೆಸ್ನವ್ರು ಬಂದು ಪೂಜೆ ಮಾಡಿ ಎಲೆಕ್ಷನ್ ಆಗ ಆಗೋಷ್ಟ್ರೊಳಗೆ ಮಾಡಿಲ್ಲ ಅಂದ್ರೆ ಇವ್ರನ್ನೇನ್ ಮಾಡ್ಬೇಕು? ಇವ್ರನ್ನೇನ್ ಅನ್ಬೇಕು?
ಅಲ್ಲ, ಜಾತಿ ಮಟ್ಟ ಅಂತ ಹೇಳಿ.
ಅದರಿಂದ ಜನನೇ ತೀರ್ಮಾನ ತಗೊಳ್ಳಿ. ಜನ ತೀರ್ಮಾನ ತಗೊಂತಾರೆ ಏನ್ ಮಾಡ್ಬೇಕು ಅಂತ. ಸುಳ್ಳುಗಳು ಹೇಳೋದು, ಪೂಜೆಗಳು ಮಾಡೋದು. ಕಲ್ಲು ಮಂದಿ ರೋಡು ಪೂಜೆ ಮಾಡಿ ವರ್ಷ ಆಯ್ತು, ಇವಾಗ ತಾರ ಹಾಕಿಲ್ಲ.
ಅದು ಅವ್ರಿಗೆ ಒಳ್ಳೇದಾಗ್ತದೆ, ಅವ್ರಿಗೆ ಒಳ್ಳೇದು.
ಆ ಇವಾಗ ಹೆಚ್ಚು ಕಮ್ಮಿ ನೂರು ಕೋಟಿ ರೂಪಾಯಿ ಪೂಜೆ ಮಾಡೋರೆ, ಎಲ್ಲಿ ಕೆಲ್ಸಗಳಾಗಿಲ್ಲ.
ಸರಿ,
ಅದರಿಂದ ದಯವಿಟ್ಟು ತಾವ್ಯಾರು ಕೂಡ ಯಾಮಾರಕ್ಕೆ ಹೋಗಬೇಡಿ.
ನಮ್ಮ ದುಡ್ಡು ಯಾರು ಮಾಡಿದ್ರು ಕೇಳೋಣ, ನಮ್ಮ ದುಡ್ಡು ಯಾರು
ಆ ಅದು ಬೇರೆ ಕಡೆ ಹಾಕೊಂಡವ್ರು ಬಿಡಪ್ಪ, ಎಲ್ಲೆಲ್ಲ ಹಾಕವ್ರು ನಮ್ಗೆ ಗೊತ್ತು.
ಎಲ್ಲೆಲ್ಲಿ ಹಾಕ್ಯಾರ?
ಅದು ತನಿಖೆ ಮಾಡೋಣ, ತನಿಖೆ ಮಾಡೋಣ ಅದನ್ನ.
ಈ ರೋಡ್ಗೆ ಹಾಕಿದ್ರಲ್ಲ ನಾವು.
ಅದು ಇದು ಮುಗ್ದೋಗ್ಬಿಡ್ಲಿ.
ತಾವೆಲ್ಲ ಕೂಡ ಸಿ ಎಸ್ ವೆಂಕಟೇಶ್ ಅವ್ರಿಗೆ ವೋಟ್ ಕೊಟ್ಟು ಆಶೀರ್ವಾದ ಮಾಡಿ ಗೆಲ್ಲಿಸ್ಬೇಕು. ಮತ್ತೆ ನಾವೆಲ್ಲ ಚುನಾವಣೆ ಇದಾದ್ಮೇಲೆ ಸಿಂಬಲ್ ಬಂದ್ಮೇಲೆ ಇನ್ನೊಂದ್ಸತಿ ನಾವು ಕ್ಯಾನ್ವಾಸ್ ಬರ್ತೀವಿ. ಬಂದು ನಮ್ಮ ಮಂಜಣ್ಣ Malur
ಹೇಳಿ ಹೇಳಿ
Malur.
Manjunath Gowda M L A ಇದು ಶನಿವಾರಗಳಾದ್ಮೇಲೆ ಬರ್ತೀನಿ ಅಂತ
ಹಬ್ಬ ತಿರ್ಲಿ ಅಂದ್ರು.
ಹಾಂ ಹಾಂ ಹಾಂ.
ಅವ್ರೆ.
ಹ್ಞೂ, ಅದು ಬೇಕಣ್ಣ.
ಕೋಡಹಳ್ಳಿ ಕೋಡಹಳ್ಳಿ ಸಣ್ಣಪ್ಪನ ಮಗನು ಮಂಜುನಾಥ್ ಗೌಡ.
ಸಣ್ಣಣ್ಣವ್ರ ಮಗ. ಹ್ಞೂ ಹ್ಞೂ ಹ್ಞೂ, ಅಷ್ಟು ಹೇಳಿ ನಮ್ಗೆ ಅರ್ಥ.
ಎಲೆಕ್ಷನ್ ಗೆದ್ದ ಮೇಲೆ ನಾವೆಲ್ಲ ಹಬ್ಬ ಮಾಡ್ತೀವಿ ನೋಡು, ಅವಾಗ ಮಂಜುನಾಥ್ ಗೌಡನ ಈ ಊರಿಗೆ ಕರ್ಕೊಂಬರ್ತೀನಿ.
ಹಾಂ
ಎಲ್ಲರಿಗೂ ನಮಸ್ಕಾರ.
ಹ್ಞೂ.